ಇನ್ನು ಸಚಿವೆ ಹೆಬ್ಬಾಳ್ಕರ್ ಮತ್ತು ಮಾಜಿ ಸಚಿವ ಸಿ.ಟಿ.ರವಿ ನಡುವಿನ ಜಟಾಪಟಿ ಸಂಬಂಧಪಟ್ಟ ಹಾಗೆ ಈಗಾಗಲೇ ತನಿಖೆ ನಡೆಸ್ತಾ ಇದೆ CID. ಆದರೆ ಪರಿಷತ್ ಸ್ಥಳ ಮಹಜರು ಮಾಡೋದಕ್ಕೆ ನಾವು ಅನುಮತಿ ಕೊಟ್ಟಿಲ್ಲ ಅಂತ ಸಭಾಪತಿ ಬಸವರಾಜ ಹೊರಟ್ಟಿಯವರು ಧಾರವಾಡದಲ್ಲಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪರಿಷತ್ ಸ್ಥಳ ಮಹಜರು ಮಾಡೋದಕ್ಕೆ ಅನುಮತಿ ಕೊಟ್ಟಿಲ್ಲ, ಪಂಚನಾಮೆ ಅಂತ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ಸರ್ಕಾರ ನಮ್ಮನ್ನು ಕೇಳಿ ನಮ್ಮ ಅಭಿಪ್ರಾಯವನ್ನು ಪಡೆದು CIDಗೆ ಕೊಟ್ಟಿಲ್ಲ, ನಮ್ಮನ್ನು ಕೇಳಿ ತನಿಖೆ ಕೊಟ್ಟಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಅವರು. ಹಿಂದೆಂದೂ ಈ ರೀತಿ ಆಗಿಲ್ಲ, ಈಗ ಆಗಿದೆ, ನಾವು ಎದುರಿಸ್ತಾ ಇದ್ದೇವೆ, ಸದ್ಯ ಅನುಮತಿ ಕೊಡೋದಿಲ್ಲ ಅಂತ ನಿರಾಕರಿಸಿದ್ದೇವೆ. ಅಂದರೆ ಯಾವುದೇ ಒಂದು ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ, ದಾಖಲಾದಂತಹ ಸಂದರ್ಭದಲ್ಲಿ ತನಿಖೆಯ ಹಂತದಲ್ಲಿ ಎಲ್ಲಿ ಘಟನೆ ನಡೆದಿರುತ್ತೋ ಅಲ್ಲಿ ಅಧಿಕಾರಿಗಳು ಹೋಗಿ ಮಹಜರನ್ನು ಮಾಡ್ತಾರೆ, ಅಲ್ಲಿರುವಂತಹ ಎವಿಡೆನ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ಅದೇ ರೀತಿಯ ಪ್ರೊಸೀಜರನ್ನು ಕೂಡ ಈಗ CID ಅಧಿಕಾರಿಗಳು ಮಾಡೋದಕ್ಕೆ ಹೋಗಿದ್ರು. ಆದರೆ ಪರಿಷತ್ತನ್ನು ಎಂಟ್ರಿ ಕೊಡುವಂತಹ ಸಂದರ್ಭದಲ್ಲಿ ಸಭಾಪತಿಗಳೇನಿದ್ದಾರೆ ಅವರ ಪರ್ಮಿಷನನ್ನು ತೆಗೆದುಕೊಳ್ಳೇಬೇಕು. ಹೀಗಾಗಿ ಆ ಒಂದು ಪರ್ಮಿಷನನ್ನು ಬಸವರಾಜ್ ಹೊರಟ್ಟಿ ಅವರು ಕೊಟ್ಟಿಲ್ಲ. ಇನ್ನು CIDಗೆ ಸರ್ಕಾರ ಕೊಟ್ಟಿದೆ, ನಮ್ಮನ್ನು ಕೇಳಿ ತನಿಖೆ ಕೊಟ್ಟಿಲ್ಲ, ಹೀಗಾಗಿ ನಾವು ಕೂಡ ಪರ್ಮಿಷನ್ ಕೊಟ್ಟಿಲ್ಲ, ಮುಂದೆ ನೋಡೋಣ ಅಂತ ಧಾರವಾಡದಲ್ಲಿ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಕೊಟ್ಟಿಲ್ಲ. ಅವ್ರು ನಮ್ಮ ಪಂಚನಾಮೆ ಯಾವ ಇದು ಮಾಡ್ತಾರೆ ಅಂತ ಹೇಳಿದ್ರು, ಅವ್ರು ಏನು ಹೇಳಿಲ್ಲ. ಅದಕ್ಕೆ ಅವ್ರಿಗೆ ನಾನು ನಮ್ಮ ಸೆಕ್ರೆಟರಿ ಅವರು ನಿನ್ನೆ ಕಳಿಸಿದ್ರು, ಇವತ್ತು ನಾವು ಅನುಮತಿ ಕೊಡೋಂಗಿಲ್ಲ ಅಂತ ನಿರಾಕರಿಸ್ತೀವಿ.
ಸರ್, ಇತಿಹಾಸದಲ್ಲಿ ಯಾವಾಗೂ ಹಿಂಗಾಗಿಲ್ಲ ಸರ್. ಹೊರಗೆ ಬಂದ ಹಾಂ ಸರ್.
ಈಗ ಆಗೈತಲ್ಲ, ಆಗಿದ್ದಿಲ್ಲ, ಯಾವಾಗ ಆಗಿದ್ದಿಲ್ಲ, ಈಗ ಆಗೈತಿ. ಏನು ಮಾಡೋಕ್ಕದ, ಆಗಿ ಫೇಸ್ ಮಾಡಾಕತ್ತೀವಿ.
ಹೋಗಿ ಅಲ್ಲಿ ಏನು
ಏನು ಮಾಡ್ತಾರೆ ಅದೇ ಬೇಕಲ್ಲ ನಮ್ಗೆ. ಅವ್ರು ಏನು ಡೆಸ್ಕ್ ಟೇಬಲ್ ಪಂಚನಾಮೆ ಮಾಡ್ತಾರೋ, ಅವ್ರನ್ನ ಕರ್ಕೊಂಡು ಮಾಡ್ತಾರೋ, ಪಂಚನಾಮೆ ಮಾಡ್ತೀವಿ ಅಂದ್ರೆ ಏನು ಮಾಡ್ತಾರೆ ಅವ್ರು ಬೇಕಲ್ಲ. ಶಿವಡವ್ರು ಪಂಚನಾಮೆ ಮಾಡ್ಬೇಕಾದ್ರೆ ಈ ಥರ ನಾವು ಮಾಡ್ತೀವಿ ತಿಳಿಸ್ಬೇಕಲ್ಲ ನಮ್ಗೆ. ಅವರು ಪಂಚನಾಮೆ ಯಾವ ಥರ ಮಾಡ್ತಾರೆ ಗೊತ್ತು, ಏನು ಅಲ್ಲಿ ಏನಕ್ಕೆ ಲಾಕ್ ಐತಲ್ಲಿ ಒಳಗೆ ಏನು ಪಂಚನಾಮೆ ಮಾಡ್ತಾರೆ, ಅಥವಾ ಅದು ಏನು ನಮ್ಮಲ್ಲಿ ಯಾವುದು ರೆಕಾರ್ಡ್ ಇಲ್ಲ, ಏನು ಪಂಚನಾಮೆ ಮಾಡ್ತಾರೆ ನನಗೆ ಅರ್ಥ ಆಗೋಲ್ಲ. ಅವ್ರು ನಮ್ಗೆ ತಿಳಿಸತ್ತೇವೆ, ತಿಳಿಸಿದಂದ್ರೆ ಮುಂದೆ ವಿಚಾರ ಮಾಡ್ತೀವಿ.
ಯಾವುದೋ ಘಟನೆ ನಡೆದ್ರೆ ಸ್ಥಳ ಮಹಜರು ಮಾಡೋದು ತನಿಖೆ ಒಂದು ಪದ್ಧತಿ ಇರುತ್ತೆ, ಅದನ್ನ ಇಟ್ಕೊಂಡು ಮಾಡತ್ತಿರ್ಬೋದು ಅಂತ.
ಅದೇನು ನಮಗೆ ತಿಳಿಸ್ಲಿ ಅವರು, ತಿಳಿಸಿದ ನಂತರ ಮುಂದೆ ವಿಚಾರ ಮಾಡ್ತೀವಿ,
ಪರವಾನಗಿ ಕೊಡ್ತೀರಿ ಸರ್ ಅಕಸ್ಮಾತ್?
ನೋಡ್ತೀವಿ ಅದೇನು ಪರಿಸ್ಥಿತಿ ಬರ್ತದೆ ಅಂದ್ರೆ ಅದ್ರ ಮೇಲೆ ಅವ್ರು ಏನು ಅರ್ಜಿ ಕೊಡ್ತಾರೆ, ಅದು ಅವಶ್ಯಕತೆ ಐತೋ ಇಲ್ಲೋ ನೋಡಿ ಆಮೇಲೆ ತೀರ್ಮಾನ ಮಾಡ್ತೀವಿ. ಕೊಟ್ಟಿಲ್ಲ ಆಪ್ಷನ್ ಕೊಟ್ಟಿಲ್ಲ. ಅವ್ರು ನಮ್ಮ ಪಂಚನಾಮೆ ಯಾವ ಇದು ಮಾಡ್ತೇವೆ ಅಂತ ಹೇಳಿದ್ರು, ಅವ್ರು ಏನು ಹೇಳಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.